ಬಿ ಎಂ ಶ್ರೀ ಅವರ ಕಾಣಿಕೆ ಕವಿತೆಯು ಮಾತೃಭಾಷೆಯಾದ ಕನ್ನಡ ಮತ್ತು ಆಧುನಿಕತೆಯ ಪ್ರತೀಕವಾದ ಆಂಗ್ಲ ಭಾಷೆ ಇವುಗಳ ನಡುವಿನ ಪ್ರೀತಿಯ ಒಡನಾಟ ಮತ್ತು ವಿನಿಮಯದ ಬಗ್ಗೆ ಇದೆ. ಕವಿಗಳು ಮೊದಲು ಕನ್ನಡ ನುಡಿಯನ್ನು ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಯಾವತ್ತಿಗೂ ಮರೆಯದ ಪ್ರೀತಿಯ ಸಂಗಾತಿ ಅಥವಾ ತಾಯಿಯಂತೆ ಎಂದು ವರ್ಣಿಸುತ್ತಾರೆ. ಕನ್ನಡಿಗರಿಗೆ ಕನ್ನಡ ಭಾಷೆಯು ತಾಯಿಯ ಹಾಲಿನೊಂದಿಗೆ ರಕ್ತಗತವಾಗಿ ಬರುವಂತಹುದು. ಬೆಳೆದಂತೆ ಇದು ಗೆಳೆಯರೊಂದಿಗೆ ಮನಸ್ಸು ಬಿಚ್ಚಿ ಮಾತನಾಡುವ ಸಾಧನವಾಗಿ ಮತ್ತು ಬಹಳ ಸಂಗಾತಿಯ ಒಲವಿನ ಭಾವನೆಗಳನ್ನು ತೆರೆದು ತೋರುವ ಮಾತುಗಳಾಗಿರುತ್ತದೆ. ಈ ಮಾತೃಭಾಷೆಯೇ ಮಧುರವಾದ ಹಾಡು ಕಥೆಗಳನ್ನು ಕಟ್ಟಿ ಸಹೃದಯರ ಕಿವಿಗೆ ಹಾಕಿ ಕರುಳನ್ನು ತಟ್ಟುವ ಸಾಧನವಾಗಿದೆ. ಕನ್ನಡ ನುಡಿ ನಮ್ಮ ಜನರು, ನಮ್ಮ ನಾಡು ಎಂಬ ಏಕತೆಯ ಭಾವನೆಯ ಸೂತ್ರವನ್ನು ಹೆಣೆಯುತ್ತದೆ. ಆದಿಕವಿ ಪಂಪನಿಂದ ಇಂದಿನವರೆಗಿನ ಕವಿಗಳು ನಮ್ಮವರು ಎಂಬ ಹೆಮ್ಮೆಯ ಕೋಡು, ಗೌರವ ತಲೆಗೆ ಮೂಡಲು ಕಾರಣ ಈ ಮಾತೃಭಾಷೆ. ಕವಿಯ ದೃಷ್ಟಿಯಲ್ಲಿ ಈ ಕನ್ನಡ ನುಡಿಯು ನಮ್ಮ ಸಂಸ್ಕೃತಿಯ ತೋಟದಲ್ಲಿ ಬೆಳೆದ ಅತ್ಯಂತ ರುಚಿಯಾದ ಹಣ್ಣಿನಂತೆ ಮತ್ತು ಗೌರವಕ್ಕೆ ಪಾತ್ರಳಾದ ಹೆಣ್ಣಿನಂತೆ. ಕನ್ನಡವು ಹೀಗೆ ನಮ್ಮ ಬದುಕಿನಲ್ಲಿ ಬೆರೆತಿರುವಾಗ ಆನಂತರದಲ್ಲಿ ಕವಿಯ ಬಳಿಗೆ ಆಂಗ್ಲ ಭಾಷೆ ಎಂಬ ಇನ್ನೊಬ್ಬ ಹೆಣ್ಣು ಸುಳಿದಳು. ಈಕೆ ನಮ್ಮ ಪರಿಸರಕ್ಕೆ ಸಂಪೂರ್ಣವಾಗಿ ಭಿನ್ನವಾಗಿರುವವಳು. ಈಕೆ ಬೇರೆಯದೇ ಸಾಂಸ್ಕೃತಿಕ ಮಣ್ಣಿನ ಹೊಸದಾದ ರಸಬಳ್ಳಿಯಲ್ಲಿ ಬೆಳೆದ ಹಣ್ಣು. ಕವಿ ಆಂಗ್ಲ ಭಾಷೆಯನ್ನ ಪಡುವ ಕಡಲ ಹೊನ್ನ ಹೆಣ್ಣು, ಅಂದರೆ ಪಶ್ಚಿಮದ ಕಡಲಿನ ಚಿನ್ನದ ಹೆಣ್ಣು ಎಂದು ಕರೆಯುತ್ತಾರೆ. ಈ ಹೊಸ ಗೆಳತಿ ಕವಿಯ ಆಂತರ್ಯವನ್ನು ಆವರಿಸಿ ಅವರ ಭಾವಕೋಶವನ್ನು ವಿಸ್ತರಿಸಿದಳು. ಕವಿಗೆ ಈ ಇಬ್ಬರೂ ಅಂದರೆ ಭಾಷೆಗಳು ಕನ್ನಡ ಮತ್ತು ಆಂಗ್ಲ ಭಾಷೆ ಪ್ರೀತಿಪಾತ್ರರು, ಹಿನಿಯರು. ಇವರು ಕವಿಗೆ ಒಮ್ಮೆ ಇವಳು ಒಮ್ಮೆ ಅವಳು ಎಂಬಂತೆ ಸಂತೋಷ ನೀಡುತ್ತಾ ಹಬ್ಬವಾಗಿದ್ದಾರೆ. ಈ ಕವನದ ಕೇಂದ್ರ ಆಶಯವೇ ಈ ಎರಡೂ ಭಾಷೆಗಳ ನಡುವೆ ನಡೆಯುವ ಕಾಣಿಕೆ ಅಥವಾ ವಿನಿಮಯ. ಕವಿ ಇಬ್ಬರು ಇನಿಯರ ನಡುವೆ ಒಂದು ಅದ್ಭುತವಾದ ಕ್ರಿಯೆಯನ್ನು ಬಯಸುತ್ತಾರೆ. ಅದು ಕೇವಲ ಅನುವಾದವಲ್ಲ, ಆದರೆ ಸಾಂಸ್ಕೃತಿಕ ಸಮನ್ವಯ. ಇವಳ ಸೊಬಗನವಳು ತೊಟ್ಟು ನೋಡ ಬಯಸಿದೆ, ಅವಳ ತೊಡಿಗೆ ಇವಳಿಗಿಟ್ಟು ಹಾಡ ಬಯಸಿದೆ. ಇದರರ್ಥ ಕನ್ನಡದ ಸೊಬಗನ್ನ, ಆತ್ಮ ಸ್ವಂತಿಕೆಯನ್ನ ಆಂಗ್ಲ ಭಾಷೆಯ ರಚನಾಶೈಲಿ, ಉಡುಗೆಯಲ್ಲಿ ನೋಡಲು ಬಯಸುತ್ತಾರೆ. ಆಂಗ್ಲ ಭಾಷೆಯ ತೊಡುಗೆಗಳನ್ನು, ಅಂದರೆ ಸಾಹಿತ್ಯ ಸೃಷ್ಟಿಯ ಹೊಸ ಪರಿಕರಗಳನ್ನು ಕನ್ನಡಕ್ಕೆ ಇಟ್ಟು ಹಾಡಲು ಬಯಸುತ್ತಾರೆ. ಈ ಕವನವು ಮಾತೃಭಾಷೆಯ ಸ್ವಂತಿಕೆಯನ್ನು ಉಳಿಸಿಕೊಂಡು ಅನ್ಯ ಭಾಷೆಗಳ ಪ್ರಭಾವಗಳನ್ನು ಮೈಗೂಡಿಸಿಕೊಳ್ಳಬೇಕಾದ ಆದರ್ಶಪ್ರಾಯ ಮಾದರಿ. ಬಿ ಎಂ ಶ್ರೀ ಅವರು ತಮ್ಮ ಇಂಗ್ಲಿಷ್ ಗೀತೆಗಳು ಸಂಕಲನವನ್ನು ಯಾರು ಭಾರತ ಆಂಗ್ಲ ದೇಶಗಳ ಆತ್ಮ ಸಮ್ಮಿಲನದಲ್ಲಿ ನಂಬಿಕೆ ಇಟ್ಟಿರುವರೋ ಅವರಿಗೆ ಎಂದು ಅರ್ಪಿಸುವ ಮೂಲಕ ಈ ದಾರ್ಶನಿಕ ಹೊಳಪನ್ನು ನೀಡಿದ್ದಾರೆ. ಕಾಣಿಕೆ ಕವನವು ಅವರ ಪ್ರಸಿದ್ಧ ಕೃತಿ ಇಂಗ್ಲಿಷ್ ಗೀತೆಗಳು ಎಂಬ ಅನುವಾದ ಸಂಕಲನಕ್ಕೆ ಬರೆದ ಮುನ್ನುಡಿ ಪದ್ಯವಾಗಿದೆ.
ಇಂಗ್ಲಿಷ್ ಗೀತೆಗಳು ಕೃತಿಯು ಕನ್ನಡ ಕಾವ್ಯಾಭಿವ್ಯಕ್ತಿಗೆ ಹೊಸ ಮಾರ್ಗವನ್ನು ತೋರಿಸಿ ಇತಿಹಾಸದಲ್ಲಿ ಮಹತ್ವವನ್ನು ಪಡೆದುಕೊಂಡಿದೆ. ಈ ಕವನವು ಕೇವಲ ಮುನ್ನುಡಿಗಿಂತ ಹೆಚ್ಚಾಗಿ ಕನ್ನಡ ಭಾಷೆ ಹಾಗೂ ಸಾಹಿತ್ಯದ ಮೇಲೆ ಶ್ರೀ ಅವರಿಗಿದ್ದ ಪ್ರೀತಿ ಮತ್ತು ಸಮರ್ಪಣಾ ಭಾವವನ್ನು ವ್ಯಕ್ತಪಡಿಸುತ್ತದೆ. ಕವಿತೆಯ ಓದು. ಕಾಣಿಕೆ. ಮೊದಲು ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲಿ ನುಡಿದು ಕೆಳೆಯರೊಡನೆ ಬೆಳೆದು ಬಂದ ಮಾತದಾವುದು, ನಲ್ಲೆ ಒಲವ ತೆರೆದು ತಂದ ಮಾತದಾವುದು, ಸವಿಯ ಹಾಡ ಕತೆಯ ಕಟ್ಟಿ ಕಿವಿಯಲೆರೆದು ಕರುಳ ತಟ್ಟಿ ನಮ್ಮ ಜನರು ನಮ್ಮ ನಾಡು ಎನಿಸಿತಾವುದು, ನಮ್ಮ ಕವಿಗಳೆಂಬ ಕೋಡು ತಲೆಗದಾವುದು, ಕನ್ನಡ ನುಡಿ ನಮ್ಮ ಹೆಣ್ಣು ನಮ್ಮ ತೋಟದಿನಿಯ ಹಣ್ಣು, ಬಳಿಕ ಬೇರೆ ಬೆಳೆದ ಹೆಣ್ಣು ಬಳಿಗೆ ಸುಳಿದಳು, ಹೊಸೆದು ರಸದ ಬಳ್ಳಿ ಹಣ್ಣು ಒಳಗೆ ಸುಳಿದಳು, ಪಡುವ ಕಡಲ ಹೊನ್ನ ಹೆಣ್ಣು ನನ್ನ ಜೀವದುಸಿರು ಕಣ್ಣು, ನಲಿಸಿ ಕಲಿಸಿ ಮನವ ನೊಲಿಸಿ ಕುಣಿಸುತ್ತಿರುವಳು, ಒಮ್ಮೆ ಇವಳು ಒಮ್ಮೆ ಅವಳು ಕುಣಿಸುತ್ತಿರುವಳು. ಹೀಗೆ ನನಗೆ ಹಬ್ಬವಾಗಿ ಹಿನಿಯರಿಬ್ಬರನ್ನು ತೂಗಿ ಇವಳ ಸೊಬಗನವಳು ತೊಟ್ಟು ನೋಡಬಯಸಿದೆ, ಅವಳ ತೊಡಿಗೆ ಇವಳಿಗಿಟ್ಟು ಹಾಡಬಯಸಿದೆ. ಬಲ್ಲವರಿಗೆ ಬೆರೆಗೆ ಇಲ್ಲಿ, ಅರಿಯದವರು ನಾಲ್ವರಲ್ಲಿ, ಕಳೆಯ ಬೆಳಕು ಹೊಳೆಯಲಂದು ದಣಿದು ಹೋದೆನು, ಬಡವನಳಿಲು ಸೇವೆ ಎಂದು ಧನ್ಯನಾದೆನು.